ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕನ್ನಡ ನಾಡಿನ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಹಾಗೂ ಮೂರು ವಿಶ್ವಕವಿ ಸನ್ಮಾನಗಳು ಬಂದಿರುವುದು ನಮ್ಮ ಭಾಷೆ ಮತ್ತು ಸಂಸ್ಕೃತಿಯ ಶ್ರೇಷ್ಠತೆಯನ್ನು ಸಾರುತ್ತದೆ ಎಂಬುದಾಗಿ ಉಪನ್ಯಾಸಕರಾದ ಭಾಸ್ಕರ್ ರವರು ಅಭಿಪ್ರಾಯವನ್ನು ಪಟ್ಟಿರುತ್ತಾರೆ. ಚಾಮರಾಜನಗರ ಜಿಲ್ಲೆ ಕೊಳ್ಳೆಗಾಲ ತಾಲೂಕಿನ ಪಟ್ಟಣದ ಬಿ. ಬಸವಲಿಂಗಪ್ಪ ಪ್ರೌಢಶಾಲೆಯಲ್ಲಿ ಜಿಎಸ್ಪಿ ಪ್ರತಿಷ್ಠಾನ ಆಯೋಜಿಸುತ್ತಿದ್ದ ಕನ್ನಡ ಮಾಸಾಚರಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಸಮಾರಂಭದಲ್ಲಿ ಕನ್ನಡ ತಾಯಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಈ ಮೇಲಿನಂತೆ ತಿಳಿಸಿರುತ್ತಾರೆ.
ಕನ್ನಡ ಭಾಷೆಯನ್ನು ಎಲ್ಲ ಕಡೆ ಬಳಕೆ ಮಾಡೋ ಮೂಲಕ ಕನ್ನಡವನ್ನು ಬೆಳೆಸ್ತಕ್ಕಂಥ ಒಂದು ಮನೋಭಾವನೆ ಬರಬೇಕು. ಕನ್ನಡಿಗರ ನಮ್ಮಲ್ಲಿ ಕನ್ನಡವನ್ನು ಬಳಸ್ತಕ್ಕಂಥ, ಉಳಿಸ್ತಕ್ಕಂಥ ಮನಸ್ಥಿತಿ ಬಂದಾಗ ಮಾತ್ರ ಕನ್ನಡ ಸಮೃದ್ಧವಾಗಿರೋಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಈ ಕನ್ನಡ ರಾಜ್ಯೋತ್ಸವ ಅಂತಕ್ಕಂಥದ್ದು ನಾವು ಆಚರಿಸೋ ಜೊತೆಗೆ ಈ ಕನ್ನಡ ಭಾಷೆಯನ್ನು ಉತ್ತುಂಗ ಸ್ಥಿತಿ ತೆಗೆದುಕೊಂಡಂಥ ಕವಿ ಮಹಾಶಯರಿದ್ದಾರೆ. ಕುವೆಂಪು ಇರ್ಬೋದು, ಬೇಂದ್ರೆ ಇರ್ಬೋದು, ಇತ್ತೀಚೆಗಿರ್ತಕ್ಕಂಥ ಶಿವರುದ್ರಪ್ಪನವ್ರು ಇರ್ಬೋದು, ಆಯಿತಾ, ಭೈರಪ್ಪನವ್ರು ಇರ್ಬೋದು. ಇವರೆಲ್ಲರ ನಾವು ನೆನೀತಾ ಈ ಒಂದು ಕನ್ನಡವನ್ನು ಬಳಸ್ತಕ್ಕಂಥ, ಉಳಿಸ್ತಕ್ಕಂಥ ಕೆಲಸ ಮಾಡುವ ಮೂಲಕ ನನ್ನ ಮಾತನ್ನು ಮುಗಿಸಿ ಧನ್ಯವಾದ.
ಲಿಂಗ ಎದ್ದು ಮೆಚ್ಚಿ ಅಹುದು ಅಹುದು ಎನ್ನಬೇಕು ಅನ್ನುವಂಥ ಮಾತನ್ನು ಕೂಡಲ ಸಂಗಮ ದೇವನನ್ನ ಅವರು ನೆನೆಸ್ಕೊಂಡು ಹೇಳ್ತಾರೆ. ಅವರ ಬಸವಣ್ಣನವರ ಕಾವ್ಯನಾಮ ಯಾವುದು, ಅಂಕಿತ ಯಾವುದು ಅಂತ ಹೇಳಿದ್ರೆ ಯಾವುದಪ್ಪ?
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ. ಹಾಗೆ ಆ ಆ ಕಾಲದಲ್ಲೇ ಮಹಿಳಾ ವಚನಕಾರ್ತಿ ಅಕ್ಕ ಮಹಾದೇವಿಯವರು ಕೂಡ ಆ ಕಾಲದಲ್ಲೇ ಉದಯಿಸಿ ಅನೇಕ ವಚನಗಳನ್ನು ಬರೆದಿದ್ದಾರೆ. ಅಲ್ಲಮ ಪ್ರಭುವನ್ನು ನಾವು ನೆನೆಸ್ಕೊಳ್ಬೋದು. ಇನ್ನು.